ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಹೇಮಂತ್ ಕುಮಾರ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ. ಬಂಧುಗಳೇ, ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟದ ಉಳಿವಿಗಾಗಿ ನನ್ನದೊಂದು ಧ್ವನಿ. ಬಂಧುಗಳೇ, ನೀವೆಲ್ಲ ಗಮನಿಸ್ತಾ ಇದ್ದೀರಾ, ರಾಜ್ಯಾದ್ಯಂತ ಚಾಮುಂಡಿ ಬೆಟ್ಟ ಉಳಿಬೇಕು. ಚಾಮುಂಡಿ ಬೆಟ್ಟದ ಉಳಿವಿಗಾಗಿ ಎಲ್ಲರೂ ಒಂದಷ್ಟು ವೀಡಿಯೋಗಳನ್ನ ಮಾಡಿ ಹಾಕಿ, ಮತ್ತು ವಿಡಿಯೋ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಎರಡಕ್ಕೂ ಎಚ್ಚರಿಕೆ ಕೊಡಬೇಕು. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ನಾವು ಭಕ್ತಿಗೋಸ್ಕರ, ಆ ಶಾಪಿಂಗ್ ಮಾಡೋಕ್ಕೋಸ್ಕರ ಅಲ್ಲ. ಇವತ್ತು ನಾವು ಒಂದು ಶ್ರದ್ಧಾ ಕೇಂದ್ರ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದು ಯಾಕೆಂದರೆ ಕೇಂದ್ರ ಸರ್ಕಾರದ ಯೋಜನೆ, ಪ್ರಸಾದನ ಯೋಜನೆ ಸುಮಾರು ಒಂದು 50 ಕೋಟಿ ವೆಚ್ಚವನ್ನು ಫಂಡ್ ರಿಲೀಸ್ ಮಾಡಿದೆ. ಅದನ್ನು ಆ ದುಡ್ಡನ್ನ ಉಪಯೋಗ ಪಡಿಸ್ಕೋಬೇಕು ಅಂತ ರಾಜ್ಯ ಸರ್ಕಾರ ತುದಿಗಾಲಲ್ಲಿ ನಿಂತ್ಕೊಂಡು ಈ ಯೋಜನೆನ ಶುರು ಮಾಡ್ತಾ ಇದೆ. ಹಾಗಾಗಿ ಇದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, ಇವರಿಬ್ಬರಿಗೂ ಒಂದಷ್ಟು ಎಚ್ಚರಿಕೆಯನ್ನು ಕೊಡುವಂಥ ಕೆಲಸನ ರಾಜ್ಯದ ಜನ ಮಾಡಬೇಕು. ರಾಜ್ಯದ ಜನ ಮಾಡಿದೆ ಅಂತದ್ರಲ್ಲಿ ಈ ಏನು ಎರಡು ಒಂದೇ ಮುಖದ ಎರಡು ನಾಣ್ಯಗಳಿವೆ, ಇವೆರಡು ಎಚ್ಚೆತ್ಕೊತಾರೆ. ಇವತ್ತು ನಾವು ಎಲ್ಲಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಶ್ರದ್ಧೆಯಿಂದ, ಭಕ್ತಿಯಿಂದ. ನಾವು ಒಂದಷ್ಟು ದೇವಸ್ಥಾನಕ್ಕೆ ಹೋದರೆ ನಮಗೊಂದಷ್ಟು ನೆಮ್ಮದಿ ಸಿಗಲಿ, ನಾವು ಇಲ್ಲಿ ಸಾವಿರಾರು ಟೆನ್ಷನ್ ಇರುತ್ತೆ, ಆ ಟೆನ್ಷನ್ಗಳಷ್ಟು ರಿಲೀಫ್ ಆಗಲಿ ಅಂದ್ಬಿಟ್ಟು ನಾವು ಅಲ್ಲಿ ಇದೇನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಆದರೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಜನಗಳ ಹತ್ರ ಸುಲಿಗೆ ಮಾಡಬೇಕು. ಇವತ್ತು ಇಲ್ಲಿಂದ ಬೆಂಗಳೂರಿಂದ ನಾವು ಮೈಸೂರಿಗೆ ಹೋಗುವಂಥ ಸಮಯದಲ್ಲಿ ಟೋಲ್ ಶುಲ್ಕ, ಪಾರ್ಕಿಂಗ್ ಶುಲ್ಕ ಮತ್ತು VIP special entry ಅನ್ನೋಷ್ಟು ಆಲ್ರೆಡಿ ಸುಲಿಗೆನ ಮಾಡಿ, ಇವಾಗ ಇನ್ನೊಂದಷ್ಟು ಸುಲಿಗೆನ ಮಾಡಬೇಕು. ಅಲ್ಲೊಂದಷ್ಟು ಶಾಪಿಂಗ್ ಕಾಂಪ್ಲೆಕ್ಸ್ಗಳನ್ನ ಕಟ್ಟಿದ್ರೆ ಜನ ಬಂದು ಪರ್ಚೇಸ್ ಮಾಡ್ತಾರೆ. ಆ ಪರ್ಚೇಸ್ ಮಾಡೋದಕ್ಕೋಸ್ಕರ ಇರೋ ದುಡ್ಡನ್ನ ಖಾಲಿ ಮಾಡ್ಕೊಳ್ಳಿ ಅನ್ನೋದನ್ನು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಗಮನಿಸಿರ್ಬೋದು. ಯಾಕೆಂದರೆ ಶಾಪಿಂಗ್ ಮಾಡೋದಕ್ಕೆ ಅಲ್ಲಿಗೆ ಹೋಗ್ಬೇಕಲ್ಲ, ಅದು ಟೂರಿಸಮ್ ಪಾಯಿಂಟ್ ಅಲ್ಲ, ಅದೊಂದು ಭಕ್ತಿ ಕೇಂದ್ರ, ಹಿಂದೂಗಳ ಭಕ್ತಿ ಕೇಂದ್ರ ಅದು. ಇವತ್ತು ಈ ವಿಚಾರನ ಎಚ್ಚೆತ್ತು ಮಾತಾಡಬೇಕಾಗಿದ್ದು ಇವತ್ತು ಇಲ್ಲಿನ BJP ಸ್ಥಳೀಯ ನಾಯಕರು. ಯಾಕೆಂದರೆ ಹಿಂದುತ್ವದ ಹೆಸರಿನಲ್ಲಿ ಅವರು ಅಧಿಕಾರಕ್ಕೆ ಬರುವಂಥವ್ರು. ಆದರೆ ಇದು ಕೇಂದ್ರ ಸರ್ಕಾರದ ಯೋಜನೆ ಅಂತ ಇವತ್ತು ಸ್ಥಳೀಯವಾಗಿ ಪ್ರತಾಪ್ ಸಿಂಹ ಮಾತಾಡ್ತಾ ಇಲ್ಲ, ಮತ್ತು BJP ಯಾವ ನಾಯಕರು ಈ ಯೋಜನೆ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆಂದರೆ ಇದು BJP ಯೋಜನೆ, ಮತ್ತು ಕಾಂಗ್ರೆಸ್ ಅವರು ಇದನ್ನು ಬಂದಿರುವಂಥ ದುಡ್ಡನ್ನ ಉಪಯೋಗ ಪಡಿಸ್ಕೋಬೇಕು, ಅದರಲ್ಲಿ ನನಗೆ ಎಷ್ಟು ಕಮಿಷನ್ ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡ್ತಾ ಇರೋದ್ರಿಂದ ರಾಜ್ಯ ಸರ್ಕಾರದ ಯಾವುದೇ ಮಂತ್ರಿಗಳಾಗಿರ್ಬೋದು, ಸಚಿವರು, ಶಾಸಕರು ಯಾರೂ ಮಾತಾಡಲ್ಲ. ಯಾಕೆಂದರೆ ಅವ್ರಿಗೆ ದುಡ್ಡಷ್ಟೇ ಮುಖ್ಯ. ಅಲ್ಲಿ ಪ್ರಕೃತಿ ಹಾಳಾಗೋಗ್ತಾ ಇದೆ, ಪ್ರಕೃತಿಯ ನಾಶ ಆಗ್ತಾ ಇದೆ. ಅಲ್ಲಿ ಒಂದಷ್ಟು ಸಾವಿರಾರು ಕೋತಿಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳು ಬದುಕುವಂಥ ಸ್ಥಳ ಅದು. ಜನಗಳಿಗೆ ಒಂದಷ್ಟು ಭಕ್ತಿ ಇರುವಂಥದ್ದು. ಅಲ್ಲಿ ಮಾಡಬೇಕಾಗಿರೋದು ಯೋಗ, ಭಕ್ತಿ, ಆ ಥರ ಕೇಂದ್ರಗಳನ್ನ ಮಾಡಬೇಕೇ ಹೊರತು ಇಲ್ಲಿ ಶಾಪಿಂಗ್ ಮಾಡುವಂಥದ್ದಲ್ಲ. ಇವತ್ತು ಮೇಲ್ಗಡೆ ಏನು ಸಿಗಲ್ಲ, ಎಲ್ಲ ಸಿಗುತ್ತೆ. ಯಾಕೆ ನಾವು ಇಲ್ಲಿಂದ ಹೋಗುವಂಥದ್ದು ದೇವಸ್ಥಾನಕ್ಕೆ ನೆಮ್ಮದಿ ಸಿಗಲಿ, ಒಂದಷ್ಟು ನಮಗೆ ಮೈಂಡ್ ರಿಲೀಫ್ ಆಗಲಿ ಅಂತ. ಆದರೆ ಇವತ್ತು ದೇವಸ್ಥಾನಗಳನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಟೂರಿಸಮ್ ಪಾಯಿಂಟ್ ಅಂತ ಮಾಡ್ತಾ ಇದ್ದಾರೆ. ಅದು ಟೂರಿಸಮ್ ಪಾಯಿಂಟ್ ಆಗಬಾರ್ದು.
ಮತ್ತು ಅಲ್ಲಿ ಇವತ್ತು ಕಟ್ಟೋದಕ್ಕೆ ಅಂತ ಹೊರಟಿರೋವಂಥದ್ದು ಇವತ್ತು ನಮಗೆ ಭಕ್ತಾದಿಗಳಿಗೆ ಅದೊಂಥರ ವಿರೋಧ, ಅದು ಕಟ್ಟಲೇಬಾರ್ದು. ಯಾಕೆ ಕಟ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ನಾವು ಜನಸಾಮಾನ್ಯರು ಎಚ್ಚೆತ್ಕೋಬೇಕು, ಜನಸಾಮಾನ್ಯರು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಮಾತಾಡಬೇಕು. ಯಾಕೆಂದರೆ ಇವತ್ತು ನಾವು ಎಲ್ಲ ಮಾತಾಡಲಿಲ್ಲ ಅಂದರೆ ಇವ್ರು ಮಾಡಿದ್ದೇ ಆಗ್ಬಿಡುತ್ತೆ. ಏನು ಬೇಕಾದ್ರೂ ಮಾಡ್ಬೋದು, ಯಾರು ಬೇಕಾದ್ರೂ ಕೇಳಬಾರ್ದು ಅನ್ನೋದು ಸ್ಥಿತಿಲಿದ್ದಾರೆ ಇವತ್ತು. ಯಾಕೆಂದರೆ ಒಬ್ರನ್ನ ಒಬ್ಬರು ಸಮರ್ಥನೆ ಮಾಡ್ಕೊಳ್ಳೋವಂಥದ್ದಿರ. ಇವತ್ತು BJP ಬಗ್ಗೆ ಮಾತಾಡಿದ್ರೆ ನಮ್ಮನ್ನು ಹಿಂದೂ ವಿರೋಧಿ ಅಂತಾರೆ, ನಾವು ಕಾಂಗ್ರೆಸ್ ವಿರುದ್ಧ ಮಾತಾಡಿದ್ರೆ ಅವ್ರು ಬೇರೆ ಥರ ಕರೀತಾರೆ. ಹಾಗಾಗಿ ಇವತ್ತು ಹಿಂದೂಗಳೇ ಆಗಿರ್ಬೋದು, ಬೇರೆ ಧರ್ಮದವರು, ಜಾತಿಯವರು ಎಲ್ಲ ಒಡೆದು ಒಡೆದು ಹಾಕ್ಬಿಟ್ಟಿದ್ದಾರೆ. ಯಾಕೆಂದರೆ ಇವ್ರಿಗೆ ಟಾರ್ಗೆಟು ಎಲ್ಲರೂ ಒಂದಾಗಿದ್ರೆ ಎಲ್ಲರೂ ಪ್ರಶ್ನೆ ಮಾಡ್ತಾರೆ. ಇವತ್ತು ಇದನ್ನು ಪ್ರತಿಯೊಬ್ಬರು ಖಂಡಿಸ್ಬೇಕಾಗಿದ್ದ ವಿಚಾರ. BJPಯವರು ಆಗಿರ್ಬೋದು, ಕಾಂಗ್ರೆಸ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಖಂಡಿಸ್ಬೇಕಿದು. ಯಾಕೆಂದರೆ ಇದು ಹಿಂದೂಗಳದ್ದು ಭಾವೈಕ್ಯತೆಯ ಕೇಂದ್ರ, ಇದು ಭಕ್ತಿ, ಚಾಮುಂಡಿ ಬೆಟ್ಟ ಅನ್ನೋದೇ ಒಂದು ಭಕ್ತಿ. ನಾವೆಲ್ಲ ಅಲ್ಲಿಗೆ ಹೋಗ್ತೀವಿ, ನಾವೆಲ್ಲ ಹೋಗ್ಬೇಕಾದ್ರೆ ಅದೊಂದಷ್ಟು ಸುಂದರವಾದ ತಾಣವಾಗಿತ್ತು, ಅಲ್ಲಿ ನೋಡೋಕ್ಕೆ ಖುಷಿ ಆಗೋದು. ಬೆಟ್ಟದ ಮೇಲೆ ನಿಂತ್ಕೊಂಡ್ರೆ ಆ ಪಾಯಿಂಟ್ನ ನೋಡಿದ್ರೆ ಏನೋ ಒಂಥರ ಫೀಲ್ ಆಗೋದು. ಇವತ್ತು ಏನು ಮಾಡೋಕ್ಕೆ ಹೊರಟಿದ್ದಾರೆ ಇವರು? ಆ ಪ್ರಕೃತಿನ ಹಾಳು ಮಾಡಿ ಸರ್ವನಾಶ ಮಾಡಿ, ನಾವು ಪ್ರಕೃತಿನ ನಾಶ ಮಾಡಿ ಮನುಷ್ಯರು ಬದುಕೋಕ್ಕಾಗಲ್ಲ. ಹಾಗಾಗಿ ಪ್ರಕೃತಿ ಉಳಿಬೇಕು. ಪ್ರಕೃತಿ ಉಳಿಬೇಕು ಅಂದರೆ ನಾವೆಲ್ಲ ಹೋರಾಟ ಮಾಡಲೇಬೇಕು. ಇವತ್ತು ಲಜ್ಜೆಗೆಟ್ಟ ಮಾನ ಮರ್ಯಾದೆನೇ ಇಲ್ಲದ ರಾಜಕಾರಣಿಗಳನ್ನ ನಾವೆಲ್ಲ ಆಯ್ಕೆ ಮಾಡ್ಬಿಟ್ಟಿದ್ವಿ. ಇವತ್ತು ಅವ್ರಿಗೆ ಒಂದೇ ಪಾಯಿಂಟು, ದುಡ್ಡು ಮಾಡಬೇಕಷ್ಟೇ. ಏನಾರು ಮಾಡು, ದುಡ್ಡು ಮಾಡು, ಯಾರು ಏನಾರು ಆಗಲಿ ದುಡ್ಡು ಮಾಡಬೇಕು ಅನ್ನೋದನ್ನು ಅವ್ರ ತಲೆಯಲ್ಲಿ ತುಂಬ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲ ಒಂದೇ. ಇವತ್ತು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಎಲ್ಲರೂ ಒಂದೇ. ಇದನ್ನು ಎಲ್ಲರೂ ಖಂಡಿಸ್ಬೇಕು. ಆದರೆ ಇವ್ರು ಯಾರು ಖಂಡಿಸಲ್ಲ, ಯಾಕೆಂದರೆ ಇವ್ರಿಗೆ ದುಡ್ಡು ಮಾಡೋದಷ್ಟೇ. ಆದರೆ ಜನಗಳಾದರೆ ಎಚ್ಚೆತ್ಕೊಂಡು ಇವತ್ತು ತುಂಬ ಕ್ಯಾಂಪೇನ್ ನಡೀತಾ ಇದೆ, ಸೇವ್ ಟು ಚಾಮುಂಡಿ ಹಿಲ್ಸ್ ಅಂತ. ದಯವಿಟ್ಟು ಇದನ್ನೆಲ್ಲ ನೀವೆಲ್ಲ ಬೆಂಬಲಿಸಿ, ಮತ್ತು ಬೆಂಬಲಿಸೋದ್ರ ಮೂಲಕ ಒಂದಷ್ಟು ಸಾಧ್ಯವಾದರೆ ಒಂದಷ್ಟು ವೀಡಿಯೋಗಳನ್ನ ಮಾಡಾಕಿ. ಇದರಿಂದ ಒಂದಷ್ಟು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಎಚ್ಚೆತ್ಕೊಂಡ್ಲಿ. ಇದು ಕೇಂದ್ರ ಸರ್ಕಾರನೂ ಎಚ್ಚೆತ್ಕೋಬೇಕು, ರಾಜ್ಯ ಸರ್ಕಾರನೂ ಎಚ್ಚೆತ್ಕೊಂಡು ಇವತ್ತೇನು ಚಾಮುಂಡಿ ಬೆಟ್ಟದಲ್ಲಿ ಆ ಯೋಜನೆ ಇವತ್ತು ಸದ್ಯಕ್ಕೆ ಸ್ಟಾಪ್ ಆಗಿದೆ, ಅದು ಕಂಪ್ಲೀಟಾಗಿ ನಿಲ್ಲಬೇಕು. ಆ ಯೋಜನೆ ಬರಬಾರ್ದು, ಆ ಯೋಜನೆ ನಡಿಬಾರ್ದು. ಯಾಕೆಂದರೆ ಅದು ಜನಗಳಿಗೆ ಭಕ್ತಿಯಿಂದ ಹೋಗುವಂಥ ಸ್ಥಳ. ಅದು ಭಕ್ತಿಯಾಗಿ ಅಲ್ಲಿ ಧ್ಯಾನ ಮಾಡೋದಕ್ಕೋ ಇನ್ಯಾವುದಕ್ಕೋ ಒಂದಷ್ಟು ಅವಕಾಶಗಳನ್ನ ಮಾಡಲಿ, ಅಲ್ಲೊಂದಷ್ಟು ಬೇರೆ ಥರ ಮಾಡಲಿ. ಆದರೆ ಅಲ್ಲಿ ಶಾಪಿಂಗ್ ಮಾಡೋದಕ್ಕೆ ಬೇಡ. ಶಾಪಿಂಗ್ ಮಾಡೋದಕ್ಕೆ ಬೇಜಾನ್ ಜಾಗಗಳಿದೆ ಕೆಳಗಡೆ, ಮೈಸೂರಲ್ಲಿ ಬೇಜಾನ್ ಜಾಗಗಳಿದೆ, ಅಲ್ಲೆಲ್ಲರೂ ಅಭಿವೃದ್ಧಿ ಮಾಡಲಿ. ಚಾಮುಂಡಿ ಬೆಟ್ಟದ ಮೇಲಲ್ಲ, ಚಾಮುಂಡಿ ಬೆಟ್ಟಕ್ಕೆ ಭಕ್ತಿಯಿಂದ ಹೋಗಲಿ. ಇವತ್ತು ಯಾರೋ ಒಬ್ರಿಗೋಸ್ಕರ ನಾವು ಅದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ರಾಜಕಾರಣಿಗಳು ಕುತಂತ್ರ, ಇವತ್ತು ಚಾಮುಂಡಿ ಬೆಟ್ಟನೇ ಒಂದು ಅಪಾಯದ ಸ್ಥಿತಿಲಿದೆ. ಇವತ್ತು ಮೊನ್ನೆ ಅಲ್ಲಿ ನಂದಿ ಪಾಯಿಂಟ್ ಹತ್ರ ಏನೋ ಕುಸ್ತು ಬಿದ್ದೈತೆ, ಅದನ್ನು ರೆಡಿ ಮಾಡೋಕ್ಕೆ ಆಗ್ತಾಯಿಲ್ಲ. ಪ್ರಕೃತಿ ನಾಶ ಆದರೆ ನಾವು ಯಾರೂ ಬದುಕೋದಕ್ಕಾಗಲ್ಲ. ಪ್ರಾಣಿ ಪಕ್ಷಿಗಳಿಗೆ ಉಳಿವಿಲ್ಲ, ಹಾಗಾಗಿ ಅಲ್ಲಿ ಪ್ರಾಣಿ ಪಕ್ಷಿಗಳು ಬದುಕ್ತಾ ಇವೆ. ಹಾಗಾಗಿ ಅದ್ರ ಉಳಿಯುವ ಅವಶ್ಯಕತೆ ಇದೆ, ಪ್ರಕೃತಿ ಉಳಿವಿನ ಅವಶ್ಯಕತೆ ಇದೆ, ಚಾಮುಂಡಿ ಬೆಟ್ಟದ ಉಳಿವಿದೆ. ಯಾಕೆಂದರೆ ಚಾಮುಂಡಿ ತಾಯಿ ನಮ್ಮನ್ನೆಲ್ಲ ಕಾಪಾಡ್ತಾ ಇರೋವಂಥವಳು, ಅವಳನ್ನ ರಕ್ಷಿಸುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ಇವತ್ತು ಪ್ರತಿಯೊಬ್ಬರು ಮಾತಾಡಬೇಕು. ಇವತ್ತು ಯಾರು ಮಾತಾಡಲಿ ಬಿಡಲಿ, ಪ್ರತಿಯೊಬ್ಬರು ಈ ವಿಚಾರನ ಎತ್ಕೊಂಡು ಮಾತಾಡಿ ಮತ್ತು ಇದಕ್ಕೆ ಬೆಂಬಲಿಸಿ, ಮತ್ತು ಈ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿದ್ರೆ ಅವ್ರ ಜೊತೆ ಕೈ ಜೋಡಿಸಿ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗಿರ್ಬೋದು, ಮತ್ತು ಬೇರೆ ಬೇರೆ ಹೋರಾಟಗಾರರು, ಕರ್ನಾಟಕ ಪರ ಹೋರಾಟಗಾರರು, ಪರಿಸರ ಪ್ರೇಮಿಗಳು ಎಲ್ಲ ಮೊನ್ನೆ ಫೆಬ್ರವರಿ 1ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರು ಯಾವ್ದಾದ್ರು ಕರೆ ಕೊಟ್ಟರೆ ಎಲ್ಲರೂ ಕೈ ಜೋಡಿಸಿ ಮತ್ತು ಚಾಮುಂಡಿ ಬೆಟ್ಟನ ಉಳಿಸುವಂಥ ಕರ್ತವ್ಯ ಪ್ರತಿಯೊಬ್ಬರು ಕನ್ನಡಿಗರದು ಮತ್ತು ಚಾಮುಂಡಿ ತಾಯಿ ಭಕ್ತಾದಿಗಳದು. ಹಾಗಾಗಿ ಪ್ರತಿಯೊಬ್ಬರು ಈ ಏನು ಪ್ರಸಾದನ ಯೋಜನೆ ಸ್ಟಾಪ್ ಆಗಲಿ. ಇದು ಕೇಂದ್ರ ಸರ್ಕಾರದಿಂದ 50 ಕೋಟಿ ವೆಚ್ಚದಲ್ಲಿ ಬಂದಿರುವಂಥದ್ದು. ಅದನ್ನು ದುಡ್ಡನ್ನ ಲೂಟಿ ಮಾಡಲೇಬೇಕು ಅಂತ ರಾಜ್ಯ ಸರ್ಕಾರ ಪಣ ತೊಟ್ಟಿದೆ. ಇವತ್ತು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಬೈಯುತ್ತೆ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಬೈಯುತ್ತೆ. ಆದರೆ ಇವ್ರು ಇಲ್ಲಿ ನೋಡಿ, ಅದು ಬಿಡುಗಡೆ ಆಯ್ತಿದ್ದಂಗೆ ಇದು ಅವಶ್ಯಕತೆ ಇದೆಯಾ, ಇದು ಅವಶ್ಯಕತೆ ಇಲ್ಲ ಅನ್ನೋದು ನೋಡಿದೆ ಇವತ್ತು ಆಲ್ರೆಡಿ ಕೆಲಸ ಶುರು ಮಾಡ್ಕೊಂಡು ಆ ದುಡ್ಡನ್ನ ಹೆಂಗೆ ತಿನ್ನಬೇಕು ಅಂತ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಹಾಗಾಗಿ ಇದನ್ನು ಖಂಡಿಸುತ್ತಾ ಮತ್ತು ಎಲ್ಲರೂ ಇದು ಏನು ನಿಲ್ಲಬೇಕು ಅನ್ನೋದನ್ನು ಎಚ್ಚರಿಸ್ತಾ ಪ್ರತಿಯೊಬ್ಬರು ಇದೊಂದಷ್ಟು ವೀಡಿಯೋಗಳ್ನ ಮಾಡಾಕಿ, ಇಲ್ಲಾಂದರೆ ನಿಮ್ಮ ಫೇಸ್ಬುಕ್ಕಲ್ಲಿ ಒಂದಷ್ಟು ಪೋಸ್ಟ್ಗಳ್ನ ಹಾಕಿ, ಸೇವ್ ಟು ಚಾಮುಂಡಿ ಬೆಟ್ಟ ಅಂತದನ್ನ ಒಂದೇ ಒಂದು ಕಮೆಂಟ್ ಆದರೂ ಹಾಕಿ. ಹಾಗಾಗಿ ಚಾಮುಂಡಿ ಬೆಟ್ಟ ಉಳಿಸ್ಬೇಕು ಅಂದರೆ ನಮ್ಮೆಲ್ಲ ಕನ್ನಡಿಗರು ಕೈ ಜೋಡಿಸ್ಬೇಕು. ಮತ್ತು ಕನ್ನಡಿಗರು ಕೈ ಜೋಡಿಸಿದ್ರೆ ಆಗದೇ ಇರೋದೇ ಅಂತ ಆಗದೇ ಇರೋದಕ್ಕೆ ಯಾವುದೂ ಇಲ್ಲ. ಯಾಕೆಂದರೆ ಮೊನ್ನೆ ನೀವೆಲ್ಲ ನೋಡಿರ್ಬೋದು, ನಮ್ಮ ರಾಜ್ಯಾದ್ಯಂತ ಯುವಕರು ತಂಬಾಕು ಸ್ಟಿಕ್ಕರ್ಗಳನ್ನ ಕೀಳೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಭಯ ಬೀಳಿಸುವಂಥ ಕೆಲಸನ ಮಾಡಿದ್ರು. ಆಗ ರಾಜ್ಯ ಸರ್ಕಾರನೇ ಭಯ ಬಿದ್ದು ಏನದು ಆದೇಶನ ಆದೇಶ ಮಾಡಿದ್ರು, ಏನು ತಂಬಾಕು ಸ್ಟಿಕ್ಕರ್ಗಳನ್ನ KSRTC ಮತ್ತು BMTC ಮೇಲೆ ಹಾಕ್ಬಾರ್ದು ಅಂತ. ಹಾಗಾಗಿ ಜನ ಎಚ್ಚೆತ್ಕೊಂಡ್ರೆ, ಜನ ಬದಲಾದರೆ ತನಗೆ ತಾನೇ ರಾಜಕಾರಣಿಗಳು ಬದಲಾಗಬೇಕು. ಹಾಗಾಗಿ ಜನ ಇದನ್ನು ಎಚ್ಚೆತ್ಕೊಂಡು ಚಾಮುಂಡಿ ಬೆಟ್ಟನ ಉಳಿವಿಗಾಗಿ ಪ್ರತಿಯೊಬ್ಬರು ಹೋರಾಟ ಮಾಡಿ, ಹೋರಾಟ ಮಾಡೋದ್ರ ಮೂಲಕ ಚಾಮುಂಡಿ ಬೆಟ್ಟನ ಉಳಿಸ್ಕೋಬೇಕೀಗ. ಉಳಿಸುವಂಥದ್ದು ಕರ್ತವ್ಯ ನಮ್ಮದು. ನೀವೆಲ್ಲ ಉಳಿಸ್ತೀರಾ ಅನ್ನೋ ನಂಬಿಕೆಯಿಂದ ಮತ್ತು ನೀವೆಲ್ಲ ವೀಡಿಯೋ ಮಾಡ್ತೀರಾ, ನೀವೆಲ್ಲ ಪೋಸ್ಟ್ ಹಾಕ್ತೀರಾ ಅನ್ನೋ ನಂಬಿಕೆಯಿಂದ ನಾನು ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಧನ್ಯವಾದ.